ಹಸಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಏನ್ ಸೋಮಣ್ಣ ಇವತ್ತು ಸ್ಪೆಷಲು?
ಇವತ್ತು ಫುಲ್ ಸ್ಪೆಷಲ್ ಕಣ.
ಏನ್ ಸ್ಪೆಷಲ್ ಸೋಮಣ್ಣ ಅಂತದ್ದು?
ಇವತ್ತು full red red chilli chicken.
ಹಾ,
ಹ್ಮ್ ಫುಲ್ಲಾಗಿ ತಿಂತಾ ಇರೋದು ಇವತ್ತು.
ಇವತ್ತು ಗಬ್ರಸ್ಕ ತಿಂತಾ ಇರೋದೆ.
ಸ್ಪೆಷಲ್ ಚಿಕನ್ ಫುಲ್ಲು ಇವತ್ತೇನ್ ಮಾತಾಡಂಗಿಲ್ಲ.
ವಾ, ಮಾಡ್ಬೇಕು ಒಳ್ಳೆ.
ಜಾಗ ಮಡಗ್ರು ಇಲ್ಲೇ ಮಾಡೋಣ.
ಮಡ್ಗಿಲ್ಲ.
ನಮ್ ಜಾಗಕ್ಕೆ ನಾವು ಬಂದು ತಲುಪಿದೀವಿ. ಕುಂತ್ಕೊಂಡ್ರಪ್ಪ, ರೆಡಿ ಮಾಡ್ಕೊಳ್ಳೋಣ, ಕಟ್ ಮಾಡ್ಕೊಳ್ಳೋಣ. ಸಾಕು ಚಕ್ಕೆ, ಏಲಕ್ಕಿ, ಲವಂಗ, ಚಿಕನ್ ಚೆನ್ನಾಗಿ ತೊಳ್ಕೊಂಡಿರೋ ಚಿಕನ್ನು, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮಿಶ್ರಣ, ರುಬ್ಬಿದ ಮಿಶ್ರಣ, ಸ್ವಲ್ಪ ಅರಿಶಿಣ, ಖಾರದ ಪುಡಿ, ನೀರು.
ಸರಿಯಾಗಿ ಉರಿಯಪ್ಪ ಆಯ್ತು. ಅಲ್ಲಿ ಯಾವಾಗಿಂದ ಅಡುಗೆ ಮಾಡೋದು ಕಲ್ತೆ ಸೋಮಣ್ಣ?
ಅಡುಗೆ ಮಾಡ್ತಾರೆ ಸಣ್ಣದಾಗಿ ಶುರು ಮಾಡಿ. ಚಿಕನ್ ಚೆನ್ನಾಗಿ ಅರ್ಧ ಗಂಟೆ ಬೇಯಿಸಿದ್ದೀನಿ. ಎಣ್ಣೆ ಎರಡು ನಿಮಿಷ ಹುರಿದಿದ್ದ ಹುರಿದಿನಿ, ಎತ್ತಿಟ್ಕೋಬೇಕು. ತಿರ್ಗಾ ಬೇಯಿಸ್ಬೇಕು ಚಿಕನ. ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ರುಬ್ಕೊಂಡಿದ್ನಲ್ಲ ಅದಾಕ್ತಾವನೆ. ಪುಡಿ ಮಾಡ್ಕೊಂಡಿದ್ದು ಧನಿಯಾ ಪುಡಿ. ಇದೊಂದು ರೌಂಡ್ ಈಗ ಚೆನ್ನಾಗಿ ಬೇಯಿಸ್ಬಿಟ್ರೆ ಮಗ chicken fry, chilli chicken special. ಹುರಿದಿರೋ ಮೆಣಸಿಕಾಯಿ ಹಾಕಿ ಎಲ್ಲನೂ ಲಾಸ್ಟ್ ಇದು ಫೈನಲು. ಎರಡು ನಿಮಿಷ ಬೆಂದದ್ಕೂ ತುಳುಕ್ ಮಡಿಕೊಬಿಡ್ಬೇಕು ಮಗ. ಇದ ಇಲ್ಲಾರ ಖಾರ ಜಾಸ್ತಿ ಆಗೋಯ್ತದೆ.
ಯಾವ್ದಣ್ಣ ಇದು ಚಿಕನು? ಹೆಸ್ರೇ ಹೇಳಲಿಲ್ಲ ಇದು ಕೊನೆಗಂಟ.
ಇದೇನ ಮಗ ಹಿಂಗೆ ಹೇಳ್ತಿ, ಆಗ್ಲೇ ಹೇಳಿಲ್ಲ ನಾನು. ಇದು ನಮ್ಮ ಹಳ್ಳಿ ಸ್ಟೈಲ್ ನಾಟಿ ಗ್ರೋಕಾಕ್ ಚಿಲ್ಲಿ ಚಿಕನ್ ಕಳ.
ಓ ಹಂಗಣ, ಹಿಡ್ಕಣ ಸಾಕು.
ಹಾಂ, ಫುಲ್ ರೆಡಿ ಆಗೈತೆ ಇವಾಗ, ತಗೋ ಪ್ಲೇಟ್ ಕೊಡು ಮಗ. ಇದನ್ನೆಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ಬೇಕಳ. ಯಾಕೆಂದರೆ ನಮ್ಮ ನಾಟಿ ಸ್ಟೈಲ್ ಅಂದಮೇಲೆ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಚಿಕನ್ಗೆ ಟೇಸ್ಟೇ ಕೊಡಲ್ಲ. ಚಿಕನ್ ಎಲ್ಲ ರೆಡಿ ಆಯಿತು, ಬರ್ರೋ ಮಗ ತಿನ್ನಮಲ.
ಬಂದ ಬಂದ ತಡೆಯಣ.
ಸಖತ್ತಾಗೈತೆ ನೋಡು, ನೋಡೋಕೆ ತಿಂದಮೇಲೆ ಟೇಸ್ಟ್ ಹೆಂಗೈತೆ ಅಂತ ಹೇಳ್ರು. ನನ್ನ ಕೈ ರುಚಿಯ. ಇವೆಲ್ಲ ಈರುಳ್ಳಿ ಸೈಡ್ಸ್ ಕಣೋ.
ಸೋಮಣ್ಣ, ನಿನ್ ಇಲ್ಲಿ ಇರ್ಬಾರ್ದಾಗಿತ್ತು ಕಣ, ನೀ ಎಲ್ಲೋ ಇರ್ಬೇಕಾಯ್ತು.
ಏನ್ ಸೋಮಣ್ಣ ಇಷ್ಟು ಚೆನ್ನಾಗದೆ?
ಇಷ್ಟು ಸಕ್ಕದಾಗಿ ಮಾಡಿದೀರ ನೀನು, ಎಲ್ಲಿ ಕಲ್ತಿದ್ದೀರ ನೀನು?
ಆ
ಹೆಂಗ ನನ್ನ ರುಚಿ ಒಪ್ಕೊಂಡ್ರಲ್ಲ ಮಗ, ಅಷ್ಟೇ ನನಗೆ ಖುಷಿ.
ಸೂಪರ್ ಆಗದೆ ಸೋಮಣ್ಣ, ತಿಂತಾರೆ ತಿನ್ಬೇಕು ಅನಿಸ್ತಾ ಐತೆ.
ಇದ್ರ ಜೊತೆ ಒಂದು ಸ್ಪ್ರೈಟ್ ಇದ್ರೆ ಇನ್ನೂ ಸಕ್ಕದಾಗಿರೋದು ಸೋಮಣ್ಣ.
ಫ್ರೈಟೆಲ್ಲ ಬೇಡ ಬಿಡು ಮಗ.
ಬೇಡ.
ಹ್ಞೂ, ನಮ್ಮ ನಾಟಿ ಸ್ಟೈಲ್ ಅಂದಮೇಲೆ ನಾಟಿ ಸ್ಟೈಲಲ್ಲಿ ಇರ್ಬೇಕು ಮಗ.
ಹಾ ಬಣ್ಣ ಸಕ್ಕದಾಗಿದೆ ಬಣ್ಣ, ನಾನು ಒಪ್ಕೊಂಡೆ ಬಣ್ಣ.
ಆ ಏನ್ ಸೋಮಣ್ಣ, ಮೂಳೆನೂ ಬಿಡ್ಬಾರ್ದು, ಹಂಗ್ ತಿನ್ಬೇಕು ಅನಿಸ್ತೈತೆ ಸೋಮಣ್ಣ.
ಮೂಳೆ ಬೇಡ ಬಿಡು ಓಲೆ.